ಗೌರಿ ಹೇಳಿದಂತೆ ಶ್ರೀಕಾಂತ್ ಮತ್ತು ಮನೆಯವರೆಲ್ಲ ಸೇರಿ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಹೋಗಲು ತೀರ್ಮಾನಿಸುತ್ತಾರೆ. ಆದರೆ ಅಜ್ಜಿ ಮತ್ತು ರುಕ್ಮಿಣಿ ಅವರದ್ದೇ ಬೇರೆ ಬೇರೆ ಪ್ಲಾನ್ ಮಾಡಿದ್ದರು. ಗೌರಿ ಮತ್ತು ಶ್ರೀಕಾಂತ್ ಇಬ್ಬರೂ ರೆಡಿಯಾಗುವಂತೆ ಹೇಳಿದರು ಅಜ್ಜಿ. ಗೌರಿ ಒಂದು ಕೇಸರಿ ಬಣ್ಣದ ಸೀರೆ ಉಟ್ಟು ತನ್ನ ಕೂದಲನ್ನು ಫ್ರೀ ಬಿಟ್ಟು ಅದಕ್ಕೆ ಮಲ್ಲಿಗೆ ಹೂವಿನಿಂದ ಬಂಧಿಸಿದ್ದಳು ಮತ್ತು ಶ್ರೀಕಾಂತ್ ಮದುವೆಯ ಪಂಚೆ ಮತ್ತು ಶಲ್ಯ ಹಾಕಿದ್ದು ಕೇಸರಿ ಬಣ್ಣದ ಶರ್ಟ್ ಗೌರಿಯೇ ಸೆಲೆಕ್ಟ್ ಮಾಡಿ ನೀಡಿದ್ದಳು. ಇಬ್ಬರು ಇವಾಗ ಮದುವೆಯಾಗಲು ರೆಡಿಯಾಗಿರುವ ವಧುವರರಂತೆ ಕಾಣುತ್ತಿದ್ದರು. ಇಬ್ಬರು ರೂಮ್ನಿಂದ ಆಚೆ ಬಂದು ನೋಡಿದರೆ ಅಲ್ಲಿ ಯಾರೂ ರೆಡಿಯಾಗಿಯೇ ಇರಲಿಲ್ಲ. ಇದೇನಿದು, ಯಾಕೆ ಯಾರೂ ರೆಡಿನೇ ಆಗಿಲ್ಲ ಎಂದು ಗೌರಿ ಮತ್ತು ಶ್ರೀಕಾಂತ್ ಒಟ್ಟಿಗೆ ಕೇಳಿದ್ದಕ್ಕೆ, ಇಲ್ಲ ಇವಾಗ ಸದ್ಯ ನೀವಿಬ್ಬರೇ ಹೋಗಿ ಬನ್ನಿ, ಇನ್ನೊಂದು ಸಾರಿ ಎಲ್ಲರೂ ಒಟ್ಟಿಗೆ ಹೋಗೋಣ, ಇವಾಗ ನನಗೂ ಸ್ವಲ್ಪ ಆಲಸ್ಯವಾಗುತ್ತದೆ ಅಲ್ಲವಾ ಎಂದರು ಅಜ್ಜಿ. ಅದಕ್ಕೆ ರುಕ್ಮಿಣಿ, ಹೌದು ಅಜ್ಜಿ ಇರುವಾಗ ನಾನು ಮನೆಯಲ್ಲೇ ಇರ್ತೀನಿ, ಇನ್ನು ನಿಖಿಲ್ ಮತ್ತು ಹರ್ಷ ಹೊರಗೆ ಹೋಗಿದ್ದವರು ಬಂದಿಲ್ಲ ಎಂದು ಸ್ವತಃ ಅವರೇ ಆಚೆ ಕಳಿಸಿದ್ದರೂ ಸುಳ್ಳು ಹೇಳಿದರು. ಗೌರಿ ಮತ್ತು ಶ್ರೀಕಾಂತ್ ಏನೂ ಮಾತನಾಡದೆ ಸಮ್ಮತಿಸಿದ್ದರು. ಗೌರಿ ಚಾಮುಂಡಿ ಬೆಟ್ಟಕ್ಕೆ 101 ತುಪ್ಪದ ದೀಪ ಹಚ್ಚಿ ಬೆಟ್ಟದ ಹತ್ತುವುದಾಗಿ ಹರಕೆ ಕಟ್ಟಿಕೊಂಡಿದ್ದಳು. ಹಾಗಾಗಿ ಅದಕ್ಕೆ ಬೇಕಿರುವ ಸಾಮಾನುಗಳನ್ನು ತೆಗೆದುಕೊಳ್ಳುವಷ್ಟರಲ್ಲಿ ಶ್ರೀಕಾಂತ್ ಅವಳನ್ನೇ ನೋಡುತ್ತಾ ನಿಂತಿರುತ್ತಾನೆ. ಅಷ್ಟರಲ್ಲಿ ಅವನ ಫೋನ್ ಕೂಡ ರಿಂಗ್ ಆಗಿತ್ತು. ಯಾರೆಂದು ನೋಡಲು ಶ್ರೀಕಾಂತ್ ಫೋನ್ ತೆಗೆದಾಗ ಅದರ ಮೇಲೆ ಚೈತ್ರ ಎಂಬ ಹೆಸರು ನೋಡಿ ಫೋನ್ ಪಿಕ್ ಮಾಡಿ, ಹಲೋ ವಾಟ್ಸಪ್ ಚೈತ್ರ ಎನ್ನುವಾಗ, ಅಲ್ಲ ಶ್ರೀಕಾಂತ್, ಮೈಸೂರಿಗೆ ಬಂದ ಕೂಡಲೇ ಸರ್ಪ್ರೈಸ್ ಕೊಡ್ತೀನಿ ಎಂದವನು ಪತ್ತೆನೇ ಇಲ್ವಲ್ಲೋ, ಅದಲ್ಲದೆ ನಿನ್ನ ಫೋನ್ಗೂ ಸಿಗ್ತಾ ಇಲ್ಲ ಎನ್ನುತ್ತಾಳೆ. ಗೌರಿಯನ್ನು ನೋಡುತ್ತಾ ನಸುನಕ್ಕು, ಹ್ಞೂ ಅದು ಏನಾಯ್ತಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನಿನ್ನ ಕೈಲಿ ಮಾತಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹೋಗಲಿ ಬಿಡು, ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಬರ್ತೀಯಾ? ನಿನಗಾಗಿ ಸರ್ಪ್ರೈಸ್ ಕಾದಿದ್ದೆ, ಕೊಡ್ತೀನಿ ಅಂದಮೇಲೆ ಸರ್ಪ್ರೈಸ್ ಕೊಡ್ತೇ ಕೊಡ್ತೀನಿ ತಾನೆ ಎನ್ನುವಾಗ ಚೈತ್ರಾಳ ಮುಖದಲ್ಲಿ ಮಂದಹಾಸ ಮೂಡಿತ್ತು. ಅವಳ ಕನಸುಗಳು ಹೊಮ್ಮಿಕ್ಕಿದಂತೆ ಅನಿಸುತ್ತಿತ್ತು. ಗೌರಿ ಮತ್ತು ಶ್ರೀಕಾಂತ್ ಇಬ್ಬರು ಬೆಟ್ಟವನ್ನು ತಲುಪಿದರು. ಮೆಟ್ಟಿಲುಗಳ ಮೂಲಕ ದೇವರ ದರ್ಶನ ಮಾಡಿ ತುಪ್ಪದ ದೀಪ ಹಚ್ಚಿ ಅಜ್ಜಿಯ ಹೆಸರಿನಲ್ಲಿ ಅರ್ಚನೆ ಮಾಡಿಸಿದ ಗೌರಿ ಮತ್ತು ಶ್ರೀಕಾಂತ್ ಆಚೆ ಬರುತ್ತಾರೆ. ಗೌರಿಯ ಕೈಯಲ್ಲಿ ತಾಯಿಯ ಕುಂಕುಮ ಹಿಡಿದು ಶ್ರೀಕಾಂತ್ ಹಣೆಗೆ ಇಟ್ಟು ಅವನ ಮುಂದೆ ಕೈ ಚಾಚಿ ನೋಡುತ್ತಾಳೆ. ಕಣ್ಣ ಇಶಾರೆಯಲ್ಲಿಯೇ ತನ್ನ ಹಣೆಗೆ ಕುಂಕುಮ ಇಡುವಂತೆ ತೋರಿಸುತ್ತಾಳೆ. ಶ್ರೀಕಾಂತ್ ಅವಳ ಕಣ್ಣ ಇಶಾರೆ ಅರ್ಥ ಮಾಡಿಕೊಂಡು ಅವಳ ಹಣೆಗೆ ಕುಂಕುಮ ಇಟ್ಟು, ಸರಿ ಹೋಗೋಣವಾ ಎನ್ನುವಾಗ, ಹಾಂ ಇಷ್ಟು ಬೇಗನಾ, ನಾವು ದೇವಸ್ಥಾನಕ್ಕೆ ಬಂದಿರೋದು, ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿದ್ದರೆ ಮನಸ್ಸಿಗೆ ಸಮಾಧಾನ, ಬನ್ನಿ ಪ್ರದಕ್ಷಿಣೆ ಹಾಕೋಣ ಎನ್ನುವಾಗ ಶ್ರೀಕಾಂತ್ ಅವಳ ಜೊತೆ ಒಂದು ರೌಂಡ್ ಆಗಿ ನಂತರ ನನಗೆ ಆಗಲ್ಲ ಹೋಗಿ ಬಾ ಎಂದು, ನೀನು ಹೋಗಿ ಪ್ರದಕ್ಷಿಣೆ ಹಾಕಿ ಬರೋಗು, ನಾನು ಇಲ್ಲೇ ಇರ್ತೀನಿ, ನನ್ನ ಯಾರೋ ನೋಡೋಕ್ಕೆ ಬರ್ತೀನಿ ಅಂದರು, ಸೊ ನೀನು ಹೋಗ್ಬಿಟ್ಟು ಬಾ ಎಂದು ಹೇಳಿದಾಗ ಗೌರಿ, ಸಿಟ್ಟು ಮಾಡಿಕೊಂಡಂತೆ, ದೇವಸ್ಥಾನದಲ್ಲೂ ತಮ್ಮವರಿಗಾಗಿ ಸಮಯ ಇರಲ್ಲ ಈ ಪೊಲೀಸವರಿಗೆ ಎನ್ನುತ್ತಾ ಮೂತಿ ತಿರುಗಿಸಿ ಹೋಗುತ್ತಾಳೆ. ಅವಳು ಹೋಗುವುದನ್ನೇ ನೋಡುತ್ತಾ ಕುಳಿತ ಶ್ರೀಕಾಂತ್ ಚೈತ್ರ ಇನ್ನೂ ಬರಲೇ ಇಲ್ವಲ್ಲ ಎನ್ನುವಷ್ಟರಲ್ಲಿ ಅಲ್ಲಿಗೆ ಚೈತ್ರಾಳ ರೆಡ್ ಕಾರ್ ಬಂದಿದ್ದು ಕಾಣಿಸುತ್ತದೆ. ಚೈತ್ರ ಕೂಡ ಕಾರ್ನಲ್ಲಿ ಸಾಕಷ್ಟು ಗುಲಾಬಿ ಹೂಗಳ ಬೊಕ್ಕೆಗಳನ್ನು ತುಂಬಿರುತ್ತಾಳೆ. ದೂರದಲ್ಲೇ ಶ್ರೀಕಾಂತ್ನನ್ನು ನೋಡಿದ ಚೈತ್ರ ಅವನ ಕೈಯಲ್ಲಿ ಪೂಜಾ ತಟ್ಟೆ ಮತ್ತು ದೇವಸ್ಥಾನದವರು ಗೌರಿಗೆ ನೀಡಿದ್ದ ಸೀರೆ ಅದೇ ತಟ್ಟೆಯಲ್ಲಿಟ್ಟು ಗೌರಿ ಪ್ರದಕ್ಷಿಣೆಗೆ ಹೋಗುವಾಗ ಶ್ರೀಕಾಂತ್ ಕೈಗೆ ನೀಡಿ ಹೋಗಿದ್ದಳು. ಇದನ್ನು ನೋಡಿ ಬರುತ್ತಿದ್ದ ಚೈತ್ರ, ಅಯ್ಯೋ ಶ್ರೀ, ಎಷ್ಟೊಂದು ರೊಮ್ಯಾಂಟಿಕ್ ಆಗಿದ್ದೀಯ ನೀನು, ನನಗೆ ಯಶ್ ಇಷ್ಟ ಅಂತ ರಾಮಾಚಾರಿ ಮೂವಿಯಲ್ಲಿ ರಾಧಿಕಾ ಪಂಡಿತ್ಗೆ ಪ್ರಪೋಸ್ ಮಾಡಿರುವ ರೀತಿಯಲ್ಲೇ ಬಂದಿದ್ದೀಯಲ್ಲ, ಅದು ಟ್ರೆಡಿಷನಲ್ ಡ್ರೆಸ್ಸಲ್ಲಿ. ವಾವ್ ಚೈತ್ರ, ನೀನು ಎಷ್ಟು ಲಕ್ಕಿ, ನಿನ್ನನ್ನು ಇಷ್ಟು ಪ್ರೀತಿ ಮಾಡೋ ಹುಡುಗನನ್ನು ಪಡೆದಿರೋದು ಎಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಒಂದು ಗುಲಾಬಿಯನ್ನು ಕೈಯಲ್ಲಿ ಹಿಡಿದು ಫುಲ್ ಖುಷಿ ಖುಷಿಯಾಗಿ ಅವನ ಎದುರಿಗೆ ಬರುತ್ತಾಳೆ. ಅವಳ ಮನಸ್ಸು ನೀನು ಇಷ್ಟು ದಿನ ಕಾದಿದ್ದು ಸಾರ್ಥಕವಾಯಿತು ಎನಿಸುತ್ತಿತ್ತು. ನನಗಾಗಿ ಇಷ್ಟೊಂದು ಎಫರ್ಟ್ ಹಾಕಿ ರೆಡಿಯಾಗಿ ಬಂದಿದ್ದಾನೆ ಎಂದುಕೊಳ್ಳುತ್ತಾ ನಗುತ್ತಾ ಬರುತ್ತಿರುವ ಚೈತ್ರಾಳನ್ನು ನೋಡಿದ ಶ್ರೀಕಾಂತ್ ಕೈಯಲ್ಲೇ ತಟ್ಟೆಯನ್ನು ಕೈಯಲ್ಲಿ ಹಿಡಿದು ಹಾಯ್ ಎನ್ನುತ್ತಾ. ಶ್ರೀಕಾಂತ್ ಪರ್ಫೆಕ್ಟ್ ಫ್ಯಾಮಿಲಿ ಮ್ಯಾನ್ ಥರನೇ ಕಾಣಿಸುತ್ತಿದ್ದ. ಅವಳ ಬಳಿ ಬಂದ ಚೈತ್ರ, ವಾವ್, ಇದೇನಿದು ನಮ್ಮ ಪೊಲೀಸ್ ಪರ್ಸನ್ ಹೊಸ ಔಟ್ಫಿಟ್ಟಲ್ಲಿ ಮಿಂಚ್ತಿದ್ದೀರಲ್ಲ ಎನ್ನುತ್ತಾ ಅವನಿಗೆ ಹಗ್ ಮಾಡುತ್ತಾಳೆ. ಪ್ರದಕ್ಷಿಣೆ ಮುಗಿಸಿ ಬರುತ್ತಿದ್ದ ಗೌರಿ ಯಾರೋ ಹುಡುಗಿ ತನ್ನ ಪತಿದೇವರಿಗೆ ಅಂಟಿಕೊಂಡಿರುವುದನ್ನು ನೋಡಿ ದೇವರ ಮೇಲೆಯೇ ಗಮನ ಬಿಟ್ಟದಂತೆ ಜೆಲಸ್ ಫೀಲ್ ಮಾಡಿಕೊಳ್ಳುತ್ತಾ ಅವರ ಬಳಿ ಬರುತ್ತಿರುತ್ತಾಳೆ. ಚೈತ್ರ ತನ್ನ ಕಣ್ಣುಬ್ಬು ಆಡಿಸಿ ಅವನಿಂದ ದೂರ ಸರಿಸಿ, ಹೇಳಿ ಮೈ ಪೊಲೀಸ್ ಮ್ಯಾನ್, ಏನು ನಿನ್ನ ಸರ್ಪ್ರೈಸ್ ಎನ್ನುವಾಗ, ನೀನು ಹೇಳಬೇಕು ಅಂದೆ ತಾನೇ, ಮೊದಲು ಹೇಳು ಎನ್ನುತ್ತಾನೆ. ಅಯ್ಯೋ ಇಲ್ಲ, ನೀನೇ ಹೇಳಬೇಕು ಎನ್ನುವಾಗ ಹತ್ತಿರಕ್ಕೆ ಬರುತ್ತಿದ್ದ ಗೌರಿಯನ್ನು ಒಂದು ಕೈಯಲ್ಲಿ ಹಿಡಿದು ತನ್ನ ಕಡೆ ಎಳೆದುಕೊಂಡು ಅವಳಿಗೆ ದೇವಸ್ಥಾನದ ಪೂಜಾ ತಟ್ಟೆಯನ್ನು ನೀಡಿ ಅವಳ ಎರಡು ಹೆಗಲ ಮೇಲೆಯೂ ತನ್ನ ಎರಡು ಕೈಗಳನ್ನು ಊರಿ, ಮೀಟ್ ಮಿಸೆಸ್ ಗೌರಿ ಶ್ರೀಕಾಂತ್ ಎನ್ನುತ್ತಾ ಅವನನ್ನು ತೋರಿಸುತ್ತಾನೆ. ಚೈತ್ರ ಒಂದು ಕ್ಷಣ ಶ್ರೀಕಾಂತ್ನ ಮಾತು ಸುಳ್ಳಾಗಲಿ ಎಂದೆನಿಸಿ ತಾನು ನಿಂತಿರುವ ನೆಲವೇ ಕುಸಿದಂತೆ ಅನಿಸುತ್ತಿತ್ತು. ತಾನು ಏನೋ ತಪ್ಪಾಗಿ ಕೇಳಿಸಿಕೊಂಡನೇನೋ ಎನ್ನುವಂತೆ ನಗುತ್ತಲೇ, ಏನಂದೆ ಶ್ರೀಕಾಂತ್, ಇನ್ನೊಂದ್ಸಲ ಹೇಳು ಎನ್ನುವ ಚೈತ್ರಾಳನ್ನು ಮತ್ತೆ ನೋಡಿದ ಶ್ರೀಕಾಂತ್ ಗೌರಿಯನ್ನು ಮತ್ತಷ್ಟು ಸನಿಹಕ್ಕೆ ನಿಲ್ಲಿಸಿಕೊಂಡು ಫೋಟೋಗೆ ಪೋಸ್ ಕೊಡುವ ರೀತಿ ನಿಂತಂತೆ ಅವಳ ಹೆಗಲ ಮೇಲೆ ಕೈಯನ್ನು ಇನ್ನೂ ಬಿಗಿ ಮಾಡಿ, ನನ್ನ ಹೆಂಡತಿ ಗೌರಿ, ಇವಳೇ ನನ್ನ ಬಿಗ್ ಸರ್ಪ್ರೈಸ್, ನನಗೂ ಸರ್ಪ್ರೈಸ್, ನಾನು ನಿನಗೂ ಕೊಡ್ತಾ ಇರುವಂಥ ಸರ್ಪ್ರೈಸ್ ಇವಳೇ ಎನ್ನುತ್ತಾ ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ಉಜ್ಜುತ್ತಾನೆ.
ಗೌರಿ ಇದು ದೇವಸ್ಥಾನ ಎಂಬಂತೆ ಅವನನ್ನೇ ನೋಡುತ್ತಾನೆ. ಗೌರಿ ಕಡೆ ನೋಡುತ್ತಾ ನಗುತ್ತಾ ಹೇಳಿದಾಗ ಗೌರಿ ಇದೇನಿದು ಎನ್ನುವಂತೆ ಶ್ರೀಕಾಂತ್ನನ್ನು ಒಂದು ಬಾರಿ ಮತ್ತು ಚೈತ್ರಾಳನ್ನು ಮತ್ತೊಂದು ಬಾರಿ ನೋಡುತ್ತಿರುವಾಗ ಚೈತ್ರ ಮಾತ್ರ ತನ್ನ ಮೇಲೆ ಆಕಾಶವೇ ಕಳಚಿ ಬಿದ್ದಂತೆ ಏನೂ ಮುಖಭಾವ ಇಲ್ಲದವಳಂತೆ ನೋಡುತ್ತಿದ್ದಳು. ಅವಳ ಕಣ್ಣು ಮಿಟುಕಿಸುತ್ತಿರುವುದನ್ನು ನೋಡಿದ ಶ್ರೀಕಾಂತ್ ಅವಳ ಕಣ್ಣ ಮುಂದೆ ತನ್ನ ಕೈ ಅಲುಗಾಡಿಸುತ್ತಾ, ಹಲೋ, ಕಳೆದೋದ್ಯಾ? ನಾನು ಹೇಳಿದ್ದೆ ತಾನೇ ನಿನಗೆ ಇದು ಬಿಗ್ ಸರ್ಪ್ರೈಸ್ ಅಂತ, ಹೇಗಿದೆ ನನ್ನ ಸರ್ಪ್ರೈಸ್ my friend ಎನ್ನುವಾಗ ಎಚ್ಚರವಾದ ಚೈತ್ರ ಹ್ಞೂ ಎಂದಷ್ಟೇ ಉತ್ತರ ಕೊಟ್ಟಳು. ಗೌರಿಗೆ ಚೈತ್ರ ನೋಡಿದ ಕೂಡಲೇ ಕೋಪ ಬಂದಿದ್ದಂತೂ ನಿಜ. ಆದರೆ ನಗುಮುಖದಲ್ಲಿಯೇ ತನ್ನ ಕೈಯಲ್ಲಿದ್ದ ತಟ್ಟೆಯಲ್ಲಿನ ಪ್ರಸಾದವನ್ನು ಸ್ವಲ್ಪ ತೆಗೆದು ಅವಳಿಗೆ ನೀಡಿದಳು. ಗೌರಿಯನ್ನು ಅಲ್ಲೇ ಕುಕ್ಕಿಬಿಡುವಂತೆ ಅನಿಸುತ್ತಿತ್ತು ಚೈತ್ರಾಳಿಗೆ. ಶ್ರೀಕಾಂತ್ ಮತ್ತು ಗೌರಿಯನ್ನು ನೋಡಿದಾಗ. ಮತ್ತೆ ಶ್ರೀಕಾಂತ್ ಅವಳನ್ನು ತನ್ನ ಮಗ್ಗುಲಿಗೆ ನಿಲ್ಲಿಸಿಕೊಂಡು, ಹೇಳು ಈಗ ಹೇಗಿದೆ ನಮ್ಮ ಜೋಡಿ? ಯಾವಾಗಲೂ ಕೇಳ್ತಿದ್ದೆ ಅಲ್ವಾ ಮದುವೆ ಆಗಲ್ವಾ, ಮದುವೆ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೀಯಾ ಅಂತ. ಇವಾಗ ನಿನ್ನ ಫ್ರೆಂಡ್ ಮದುವೆ ಆಗಿದೆ, ಖುಷಿನಾ ಎನ್ನುವಾಗ ಒಳಗೆ ಬೆಂಕಿ ಹೊತ್ತು ಮುಖದ ಮೇಲೆ ನಾಟಕ ಮಾಡಿ ಪ್ರಸಾದ ತಿನ್ನುತ್ತಲೇ ಹ್ಞೂ ಚೆನ್ನಾಗಿದೆ ಎಂತಷ್ಟೇ ಉತ್ತರ ನೀಡಿದಳು. ಅದಕ್ಕೆ ಶ್ರೀಕಾಂತ್ ಏನೂ ತಲೆಕೆಡಿಸಿಕೊಳ್ಳದೆ, ಸರಿ ಅದಿರಲಿ, ಹೇಳಿ ಮೇಡಮ್ ನಿಮ್ಮ ಸರ್ಪ್ರೈಸ್ ಏನು ಅಂತ. ನಾನು ನನ್ನ ಹೆಂಡತಿ ತೋರಿಸುವ ಖುಷಿಯಲ್ಲಿ ನಿನ್ನ ವಿಚಾರ ಮರೆತೇ ಬಿಟ್ಟ ಎನ್ನುವ ಶ್ರೀಕಾಂತ್ಗೆ, ಓ ಏನಿಲ್ಲ ಕಣೋ, ನಾನು ನೆಕ್ಸ್ಟ್ ಮಂತ್ ಕೆನಡಾಗೆ ಹೋಗ್ತಿದ್ದೀನಿ ಅಣ್ಣನ ಬಳಿಗೆ ಎನ್ನುತ್ತಾ ಏನೋ ಒಂದು ಸುಳ್ಳು ವಿಚಾರ ಹೇಳಿ ತನ್ನ ಮಾತು ಮರೆಸಿದಳು. ಆದರೆ ಅವಳ ಸರ್ಪ್ರೈಸನ್ನು ಅವಳ ಕಾರ್ ತುಂಬ ತುಂಬಿದ್ದ ಗುಲಾಬಿ ಬೊಕ್ಕೆಗಳು ಹೇಳುತ್ತಿದ್ದವು. ಇದರ ಅರಿವಿಲ್ಲದ ಶ್ರೀಕಾಂತ್, ಓ ಹ್ಯಾಪಿ ಜರ್ನಿ, ಓಕೆ ಹೋಗಿ ಬಾ, ಆದರೆ ಒಂದು ಸರಿ ಮನೆಗೆ ಊಟ ಮಾಡಿಕೊಂಡು ಹೋಗಿವಂತೆ, ಇವಾಗ ಮನೆಗೆ ಬಾ ಎಂದಾಗ, ಇಲ್ಲ ಕಣೋ ಹೊರಡ್ತೀನಿ, ಇನ್ನೊಂದು ಬಾರಿ ಬರ್ತೀನಿ ಎಂದ ಚೈತ್ರಾಳಿಗೆ, ಹೇ ಬರಲೇಬೇಕು, ನನ್ನ ಹೆಂಡತಿ ಸೂಪರಾಗಿ ಅಡುಗೆ ಮಾಡ್ತಾಳೆ ಎನ್ನುತ್ತಾನೆ ಶ್ರೀಕಾಂತ್. ಶ್ರೀಕಾಂತ್ ಪದೇ ಪದೇ ತನ್ನ ಹೆಂಡತಿ ಹೊಗಳುತ್ತಿರುವುದು ಚೈತ್ರಾಳ ದೇಹದಲ್ಲಿದ್ದ ರಕ್ತದ ಕಣಕಣವನ್ನು ಕುದಿಯುವಂತೆ ಮಾಡುತ್ತಿತ್ತು. ಮನಸ್ಸಲ್ಲೇ ನೋಡ್ತೀನಿ ಕಣೆ ಹಳ್ಳಿ ಗುಗ್ಗು, ಎಷ್ಟು ದಿನ ನನ್ನ ಶ್ರೀಕಾಂತ್ನ ಬದುಕಿನಲ್ಲಿ ಇರ್ತೀಯಾ ಅಂತ. ನಾನು ಹೇಗಾದರೂ ಸರಿ ಶ್ರೀಕಾಂತನನ್ನು ನಿನ್ನಿಂದ ದೂರ ಮಾಡೇ ಮಾಡ್ತೀನಿ. ನೀನು ನನ್ನಿಂದ ಹೇಗೆ ಕಿತ್ಕೊಂಡಿದೀಯಲ್ಲ ಅದೇ ಥರ ನಾನು ಕಿತ್ಕೋತೀನಿ ಎಂದುಕೊಳ್ಳುತ್ತಾ ನಗುತ್ತಾ, ಶೋರ್, ಒಂದಲ್ಲ ಒಂದಿನ ನಾನು ನಿಮ್ಮನೆಗೆ ಬಂದೇ ಬರ್ತೀನಿ ಎಂದಳು ಚೈತ್ರ. ಚೈತ್ರ ಮಾತು ಗೌರಿಗೆ ವಿಚಿತ್ರ ಎನ್ನಿಸಿತ್ತು. ಆದರೂ ಏನೂ ಮಾತನಾಡದೆ ಸುಮ್ಮನಿದ್ದಳು. ಎಷ್ಟೋ ಬಾರಿ ಅವಳು ಗೌರಿಯನ್ನು ಹೀಯಾಳಿಸಿದ್ದಳು. ಹಾಗಾಗಿ ಅವಳ ಜೊತೆ ನನಗೇನು ಮಾತು ಎನ್ನುತ್ತಾ ಸುಮ್ಮನಿದ್ದಳು. ಗೌರಿಗೆ ಒಂದು ಲುಕ್ ಕೊಟ್ಟ ಓಕೆ ಬಾಯ್ ಎಂದು ಚೈತ್ರ ಶ್ರೀಕಾಂತ್ಗೆ ಮಾತ್ರ ತಪ್ಪಿ ಹಿಡಿದು ಗೌರಿಯ ಎದುರೇ ಅವನ ಮುಖವನ್ನು ಕೈಯಲ್ಲಿ ಹಿಡಿದು.
ಕೆನ್ನೆಗೆ ಮುತ್ತು ನೀಡಿ ಕಂಗ್ರಾಟ್ಸ್ ಎನ್ನುತ್ತಾ ಗೌರಿಯನ್ನು ನೋಡಿ good luck for new world ಎನ್ನುತ್ತಾ ಹೋಗುತ್ತಾಳೆ. ಅವಳ ಮಾತು ಗೌರಿಗೆ ಸ್ವಲ್ಪವೂ ಹಿಡಿಸಲಿಲ್ಲ. ಅದಕ್ಕೂ ಮೀರಿ ತನ್ನ ಎದುರೇ ತನ್ನ ಗಂಡನ ಕೆನ್ನೆಗೆ ಮುತ್ತು ನೀಡಿದ್ದು ಚೈತ್ರಾಳನ್ನು ನೋಡಿ ಏನು ಏನು ನಿಮ್ಮ ಫ್ರೆಂಡ್ ದೇವಸ್ಥಾನ ಅಂದ್ರೂ ನೋಡದೆ ಕೆನ್ನೆಗೆ ಮುತ್ತು ನೀಡಿದ್ದಳಲ್ಲ ಎನ್ನುವಾಗ ಶ್ರೀಕಾಂತ್, ಅವಳು ಒಮ್ಮೊಮ್ಮೆ ಹಾಗೆ ಖುಷಿ ಜಾಸ್ತಿ ಆದಾಗ ಹಾಗೆಯೇ ತಟ್ಟನೆ ಮುತ್ತು ಕೊಟ್ಬಿಡ್ತಾಳೆ ಎಂದಾಗ ಗೌರಿಯ ಮುಖದಲ್ಲಿ ಸಿಟ್ಟು ಕುದಿಯತೊಡಗಿತು. ಅಂದರೆ ಇದಕ್ಕೂ ಮೊದಲೆಲ್ಲ ಹೀಗೆ ಮುತ್ತು ಕೊಡಿಸ್ಕೊಂಡಿದ್ದೀರಾ ಎನ್ನುತ್ತಾ ಅವನಿಗಿಂತ ಬೇಗ ಬೇಗ ಬೆಟ್ಟವನ್ನು ಇಳಿಯುವ ದಾರಿಯ ಕಡೆ ನಡೆಯುತ್ತಿರುತ್ತಾಳೆ. ಶ್ರೀಕಾಂತ್, ಇದೇನಾಯಿತು ಈ ಹುಡುಗಿಗೆ ಇಷ್ಟೊಂದು ಕೋಪ ಮಾಡಿಕೊಂಡಿರೋದನ್ನೇ ನಾನು ನೋಡಿರಲಿಲ್ವಲ್ಲ ಮೊದಲ ಬಾರಿಗೆಲ್ಲ. ಅವಳ ಹಿಂದೆ ಹಿಂದೆಯೇ ಓಡುತ್ತಾ, ಏನಿದು ಗೌರಿ, ಇಷ್ಟಕ್ಕೆಲ್ಲ ಕೋಪ ಮಾಡ್ಕೋತಾರಾ, ನೋಡಿಲ್ಲಿ ನಿಂತ್ಕೋ, ನಾನು ಬರ್ತಿದ್ದೀನಿ ತಾನೇ ಎನ್ನುತ್ತಾ ಅವಳಿಂದೆ ಓಡುತ್ತಾನೆ. ಗೌರಿ, ಇಷ್ಟಕ್ಕೆಲ್ಲ ಅಂದರೆ ಇನ್ನೂ ಏನಾಗಬೇಕಿತ್ತು? ನನ್ನ ಎದುರು ಬೇರೆ ಹುಡುಗಿಯಾಗಿ ಕೆನ್ನೆ ಮುತ್ತಿಟ್ಟಾಗ ಅದು ಏನು ದೊಡ್ಡ ವಿಚಾರ ಅಲ್ಲ, ಸರಿ ಹೋಗಿ ಅವಳ ಹಿಂದೆನೆ ಇನ್ನೊಂದೆರಡು ಮುತ್ತು ಕೊಡಿಸ್ಕೊಬರೋಗಿ ಎನ್ನುತ್ತಾ ಪಟಪಟನೆ ಬೆಟ್ಟದ ಕೆಳಗೆ ಇಳಿಯುತ್ತಾಳೆ. ಶ್ರೀಕಾಂತ್ ಒಬ್ಬ ಪ್ರೇಮಿ ತನ್ನ ಪ್ರೇಯಸಿ ಮುನಿಸಿಕೊಂಡಾಗ ಅವಳನ್ನು ಪುಸಲಾಯಿಸಲು ಪ್ರಯತ್ನಿಸುವಂತೆ ಹೋಗುತ್ತಿರುತ್ತಾನೆ. ಏ ಅವಳು ಬರೀ ಫ್ರೆಂಡ್ ಕಣಮ್ಮ ಎನ್ನುತ್ತಾ. ಈ ಕಡೆ ರಾಜೇಂದ್ರ ತನ್ನ ಎಲೆಕ್ಷನ್ನಲ್ಲಿ ಬ್ಯುಸಿಯಾಗಿರುತ್ತಾನೆ. ತನ್ನ ಎದುರು ಯಾರೂ ನಿಲ್ಲಬಾರದು ಎಂದು ಪ್ರಯತ್ನಿಸುತ್ತಾರೆ. ಆದರೆ ಅವನಿಗೆ ಟಫ್ ಕಾಂಪಿಟೇಷನ್ ಕೊಡಲೆಂದು ವಿರೋಧ ಪಕ್ಷದಿಂದ ಲೋಕನಾಥ್ ಪೈ ಎಲೆಕ್ಷನ್ಗೆ ನಾಮಿನೇಷನ್ ಕೊಡಬೇಕೆಂದುಕೊಂಡಿರುತ್ತಾನೆ. ಇದನ್ನು ಕೇಳಿ ರಾಜೇಂದ್ರ ಹೇಗಾದರೂ ಮಾಡಿ ಲೋಕನಾಥನ್ನು ಚುನಾವಣೆಯ ಕಣದಿಂದ ಹಿಂದಕ್ಕೆ ಕಳಿಸಬೇಕೆಂದು ತನ್ನ ಚೇಲಾಗಳೆಲ್ಲ ಒಂದು ಮೀಟಿಂಗ್ ಇಟ್ಟಿರುತ್ತಾನೆ. ರಾಜೇಂದ್ರನ ಎದುರಿಗೆ ಅವನಷ್ಟೇ ಪ್ರಬಲ ವ್ಯಕ್ತಿ ಕುಳಿತಿದ್ದ. ಅವನನ್ನು ಕುರಿತು, ಹೇಗಾದರೂ ಸರಿ ಅವನನ್ನು ಚುನಾವಣೆಯಿಂದ ಓಡಿಸಬೇಕು. ಅವನು ಕನಸಿನಲ್ಲಿಯೂ ನನ್ನ ಎದುರು ನಿಲ್ಲಲು ಹೆದರಬೇಕು. ಅದಕ್ಕೆ ನಿನ್ನ ಸಾಥ್ ಬೇಕು ಎನ್ನುತ್ತಾನೆ. ಎದುರು ಇದ್ದ ವ್ಯಕ್ತಿ, ಖಂಡಿತ ನನಗೂ ಲೋಕನಾಥ್ ಆಜನ್ಮ ವೈರಿ. ಅವನ ಫ್ಯಾಮಿಲಿ ತಟ್ಟಿಯಾದರೂ ಸರಿ ಅವನಿಗೆ ಮಣ್ಣು ಮುಕ್ಕಿಸಬೇಕು. ಅವನು ನಿನ್ನ ಎದುರು ನಿಲ್ಲಲು ಹೆದರಬೇಕು, ಹಾಗೆ ಮಾಡಬೇಕು ಎಂದು ಅನ್ನುತ್ತಾನೆ. ಮುಂದೆ ಏನಾಗಬಹುದು? ಶ್ರೀಕಾಂತ್ ಗೌರಿಯನ್ನು ಹೇಗೆ ಪುಸಲಾಯಿಸುವ? ರಾಜೇಂದ್ರನ ಮುಂದಿನ ನಡೆಯೇನು? ರಾಜೇಂದ್ರನ ನಡೆ ಶ್ರೀಕಾಂತ್ಗೆ ಮಾರಕವಾಗಬಹುದಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.